ರಾಜ್ಯ ಕಾಂಗ್ರೆಸ್ನಲ್ಲಿ ಇದ್ದು ಇಲ್ಲದಂತಿದ್ದ, ಕಂಡು ಕಾಣದಂತಿದ್ದಂಥ ಭಿನ್ನಮತೀಯ ಚಟುವಟಿಕೆ ಅಥವಾ ಬಣ ರಾಜಕಾರಣ ಈಗ ಮೇಲ್ನೋಟಕ್ಕೆ ಕಾಣಿಸೋದಕ್ಕೆ ಶುರುವಾಗಿದೆ. ನಿರ್ಣಾಯಕ ಹಂತಕ್ಕೆ ಕಾಂಗ್ರೆಸ್ನ ಕ್ರಾಂತಿಯ ವಿಚಾರ ತಲುಪ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೈಯಲ್ಲಿ ರಾಜ್ಯ ರಾಜಕಾರಣದ ಚೆಂಡಿದೆ. ಡಿಕೆ ಪರ ದೆಹಲಿಗೆ ಹೋಗಿದ್ದ ಶಾಸಕರಿಗೆ ಮಲ್ಲಿಕಾರ್ಜುನ್ ಕಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂತ ಭರವಸೆ ಏನು? ಡಿಕೆಶಿ ಆಪ್ತ ಶಾಸಕರ ದೆಹಲಿ ಯಾತ್ರೆಗೆ ಮಲ್ಲಿಕಾರ್ಜುನ್ ಖರ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಸಿಎಂ ಬದಲಾವಣೆಯ ವಿಚಾರದ ಬಗ್ಗೆ ರಾಹುಲ್ ಜೊತೆ ನಾನು ಮಾತನಾಡ್ತೀನಿ, ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡುವಂತ ಭರವಸೆಯನ್ನ ಮಲ್ಲಿಕಾರ್ಜುನ್ ಖರ್ಗೆ ಕೊಟ್ಟಿದ್ದಾರೆ. ನೀವೆಲ್ಲ ಎಲ್ಲಿಗೆ ಬರೋದು ಬೇಡದಿತ್ತು, ದೆಹಲಿ ತನಕ ಬರಬೇಕಾದಂತ ಅಗತ್ಯ ಇರಲಿಲ್ಲ. ನೀವು ಬಂದಿರೋದು ಮಾಧ್ಯಮಗಳಿಗೆ ಆಹಾರ ಆಗ್ತಿದೆ, ತಪ್ಪು ಸಂದೇಶ ಹೋಗ್ತಾ ಇದೆ, ನೀವು ದೆಹಲಿಗೆ ಬರಬೇಡಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾನು ಬೆಂಗಳೂರಲ್ಲೇ ಸಿಗ್ತಿದ್ದೆ ನಿಮಗೆ, ಇಲ್ಲಿ ತನಕ ನೀವು ಯಾಕೆ ಬರಬೇಕಿತ್ತು? ಬರೋದಕ್ಕಿಂತ ಮೊದಲು ಮಾಧ್ಯಮಗಳಿಗೆ ಮಾಹಿತಿ ಕೊಟ್ಟು ಬಂದಿದ್ದೀರಿ, ಇದು ತಪ್ಪು ಸಂದೇಶವನ್ನು ಕೊಡ್ತಾ ಇದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಡಿಕೆ ಆಪ್ತ ಶಾಸಕರು ದೆಹಲಿಗೆ ಒಬ್ಬೊಬ್ಬರಾಗೆ ಭೇಟಿ ಕೊಡ್ತಾ ಇದ್ದಾರೆ. ನಿನ್ನೆ ಒಂದಿಷ್ಟು ಜನ, ಇವತ್ತೊಂದಿಷ್ಟು ಜನ. ಈ ಮಧ್ಯೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾದಂಥ ಶಾಸಕರಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಮುಂದೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾಕೆ ಬಂದ್ರಿ ಇಲ್ಲಿ ತನಕ? ಬೆಂಗಳೂರಿಗೆ ನಾನೇ ಬರ್ತಿದ್ದೆ, ಬೆಂಗಳೂರಲ್ಲಿ ನನ್ನನ್ನು ಭೇಟಿಯಾಗೋದಕ್ಕೆ ಅವಕಾಶ ಇತ್ತು ನಿಮಗೆ. ನೀವು ದೆಹಲಿಗೆ ಬಂದಿರೋದು ಬೇರೆ ಸಂದೇಶವನ್ನ ಕೊಡ್ತಾ ಇದೆ, ತಪ್ಪು ಸಂದೇಶ ಹೋಗ್ತಾ ಇದೆ. ಈ ನಾಯಕತ್ವ ಬದಲಾವಣೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನು ರಾಹುಲ್ ಗಾಂಧಿ ಅವರ ಜೊತೆಗೆ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಾರುತೇಶ್ ನೇರ ಸಂಪರ್ಕದಲ್ಲಿ. ಮಾರುತೇಶ್, ಈಗ ಶಾಸಕರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭರವಸೆ ಕೊಟ್ಟು ಅತೃಪ್ತಿ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥ ಮಾಹಿತಿ. ಭರವಸೆ ಏನು ಮತ್ತು ಅತೃಪ್ತಿಗೆ ಏನೇನು ಕಾರಣ ಆಯಿತು?
ರಕ್ಷಿತ್, ಈಗ dk shivakumar ಪರವಾಗಿ ಒಂದು ಟೀಮ್ ದೆಹಲಿಗೆ ತೆರಳಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಒತ್ತಡ ಹಾಕುವಂತಹ ಉದ್ದೇಶ ಇದ್ದಂಥದ್ದು dk shivakumar ಅವರನ್ನ ಮುಖ್ಯಮಂತ್ರಿ ಮಾಡಿ ಅನ್ನುವಂತಹ ಒನ್ ಲೈನ್ ಡಿಮ್ಯಾಂಡ್. ಸೊ ಈ ಡಿಮ್ಯಾಂಡ್ ರಾಹುಲ್ ಗಾಂಧಿಯ ತನಕ ತಲುಪಿಸಬೇಕಾಗಿರ್ತಕ್ಕಂಥದ್ದು ಮಲ್ಲಿಕಾರ್ಜುನ ಖರ್ಗೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರ ಭೇಟಿಗಂತೂ ಅವಕಾಶ ಸಿಗ್ತಾ ಇಲ್ಲ, dk shivakumar ಅವರೇ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಸಾಧ್ಯ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳ ಭೇಟಿಗೆ ಅವಕಾಶ ಸಿಗ್ತಾ ಇದೆ, ಆದ್ರೆ dk shivakumar ಅವರ ಭೇಟಿಗೆ ಅವಕಾಶ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಶಾಸಕರು ಹೋಗಿ ಈ ತರದ ಒಂದು ಬೆಳವಣಿಗೆಯನ್ನ ಸೃಷ್ಟಿ ಮಾಡೋದು ಅನಿವಾರ್ಯ ಅನ್ನುವ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ dk shivakumar ಅವರು ಅನ್ಕೊಂಡಿದ್ರು ಎರಡೂವರೆ ವರ್ಷದ ಸಂದರ್ಭದಲ್ಲಿ ಒಂದು ಮೀಟಿಂಗ್ ಆಗುತ್ತೆ, ಏನಾದ್ರೂ ಒಂದು ಸ್ಪಷ್ಟ ಸೂಚನೆಗಳು ಸಿಗುತ್ತೆ, ಭರವಸೆಗಳು ಸಿಗುತ್ತೆ ಅನ್ನುವಂತಹ ಆಶಾವಾದದಿಂದಲೇ ಅವರು ಕಾಯ್ತಾ ಇದ್ರು. ಆದ್ರೆ ಯಾವಾಗ ರಾಹುಲ್ ಗಾಂಧಿ ಅವರ ಭೇಟಿ ಸಾಧ್ಯ ಆಗ್ಲಿಲ್ಲ, ಅವ್ರ ಕಡೆಯಿಂದ ಯಾವುದೇ ಅಂತ ಕ್ಲಿಯರ್ ಮೆಸೇಜ್ ಸಿಗ್ಲಿಲ್ಲ. ಈಗ ಅವರ ಪರವಾಗಿ ಶಾಸಕರು ದೆಹಲಿಗೆ ಪರೇಡ್ ಅನ್ನು ಆರಂಭಿಸಿದ್ದಾರೆ. ನಿನ್ನೆ ಟೀಮ್ ಕೂಡ ಹೋಗಿತ್ತು. ಖರ್ಗೆ ಅವರನ್ನ ಭೇಟಿಯಾದಾಗ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ರಾಹುಲ್ ಗಾಂಧಿಯವರ ಜೊತೆಗೆ ಚರ್ಚೆ ನಡೆಸ್ತೀನಿ ಅನ್ನುವಂತ ಭರವಸೆಯನ್ನ ಈ ಶಾಸಕರ ತಂಡಕ್ಕೆ ಕೊಟ್ಟಿದ್ದಾರೆ. ಮತ್ತು ಈ ಶಾಸಕರ ತಂಡದ ಪ್ರಮುಖ ಅಜೆಂಡಾ ಕೂಡ ಅದೇ ಆಗಿತ್ತು, ಮಾತುಕತೆ ನಡಿಬೇಕು, ಒಂದು ತೀರ್ಮಾನಗಳು ಆಗಬೇಕು, ಎಸ್ ಅಥವಾ ನೋ, ಈ ಕ್ಲಿಯರ್ ಮೆಸೇಜ್ ಹೈಕಮಾಂಡ್ ಇಂದ dk shivakumar ಅವರಿಗೆ ಸಿಗಬೇಕು. ಈ ಒಂದು ಪ್ರಯತ್ನದಲ್ಲಿ ಒಂದು ಹಂತಕ್ಕೆ ಬಹುಶಃ ಶಾಸಕರು ಯಶಸ್ಸು ಆದಂತೆ ಕಾಣಿಸ್ತಾ ಇದೆ. ಅಂದ್ರೆ ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿದ್ರು. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಜೊತೆಗೆ ನಾನು ಮಾತನಾಡ್ತೀನಿ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಇದು ಒಂದು ಕಡೆ. ಇನ್ನೊಂದು ಕಡೆ dk shivakumar ಬಣದಲ್ಲಿ ಇರ್ತಕ್ಕಂಥದ್ದು ತಂಡೋಪತಂಡವಾಗಿ ದೆಹಲಿ ನಾಯಕರನ್ನ ಭೇಟಿಯಾಗಿ ಈ ಒತ್ತಾಯವನ್ನ ಮಾಡಬೇಕು ಅನ್ನುವಂತ ಪ್ಲಾನ್ ಇತ್ತು. ಇದು ಬಹುಶಃ ಮಲ್ಲಿಕಾರ್ಜುನ ಖರ್ಗೆ ಅವರ ಗಮನಕ್ಕೂ ಬಂದಂಗೆ ಕಾಣಿಸ್ತಾ ಇದೆ. ನೀವು ದೆಹಲಿಗೆ ಶಾಸಕರ ತಂಡ ಕಟ್ಕೊಂಡು ಬರಬೇಕಾದಂತ ಅನಿವಾರ್ಯತೆ ಇಲ್ಲ, ನೀವು ಈ ರೀತಿ ಬರ್ತಕ್ಕಂಥದ್ದು ಮಾಧ್ಯಮಗಳಿಗೆ ಆಹಾರ ಆಗ್ತಾ ಇದೆ, ಕಾಂಗ್ರೆಸ್ನ ಒಳಗೆ ಗುಂಪುಗಾರಿಕೆ ಸೃಷ್ಟಿಯಾಗ್ತಾ ಇದೆ. ಈ ಈ ತರದ ಮೆಸೇಜ್ ಪಾಸ್ ಆದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗುತ್ತೆ, ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ, ಆಡಳಿತ ಯಂತ್ರಕ್ಕೂ ಕೂಡ ಒಂದು ದೊಡ್ಡ ಹೊಡೆತ ಬೀಳುತ್ತೆ, ಅಧಿಕಾರಿಗಳ ಕೆಲಸನೇ ಮಾಡೋದಿಲ್ಲ, ಸಿಎಂ ಬದಲಾವಣೆ ವಿಚಾರ ಇದೆ ನೋಡ್ಕೊಳ್ಳೋಣ ಅನ್ನುವ ರೀತಿಯಲ್ಲಿ ಅಧಿಕಾರಿಗಳ ಬಿಹೇವಿಯರ್ ಇರುತ್ತೆ. ಹೀಗಾಗಿ ಶಾಸಕರು ದೆಹಲಿಗೆ ಬರಬೇಕಾದಂತ ಪರಿಸ್ಥಿತಿ ಇಲ್ಲ, ನೀವು ಬೆಂಗಳೂರಿನಲ್ಲೇ ನಾನು ಸಿಗ್ತೀನಿ, ಅಲ್ಲೇ ಬಂದು ಭೇಟಿಯಾಗಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಇದು ಈಗ ಹೋಗಿರ್ತಕ್ಕಂಥ ಶಾಸಕರ ಜೊತೆಗೆ ಮುಂದೆ ಹೋಗಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಇಟ್ಕೊಂಡು ಟೀಮ್ ಅನ್ನ ರೆಡಿ ಮಾಡ್ಕೊಳ್ತಾ ಇರುವಂತ ಶಾಸಕರಿಗೂ ಕೂಡ ಒಂದು ಮೆಸೇಜ್ ಆಗಿದೆ. ಯಾಕೆಂದ್ರೆ ಬಾಲಕೃಷ್ಣ, ಶಿವಗಂಗಾ ಬಸವರಾಜ್ ಇವರು ಒಂದು ಟೀಮ್ ಮಾಡಿಕೊಂಡು ಭಾನುವಾರ ಅವರು ಕೂಡ ಹೋಗಬೇಕು ಅನ್ನುವಂಥ ತಯಾರಿಯಲ್ಲಿ ಇದ್ರು. ಈಗ ಹೈಕಮಾಂಡ್ ನಾಯಕರ, ಅದರಲ್ಲೂ ಮಲ್ಲಿಕಾರ್ಜುನ ಖರ್ಗೆ ಅವರ ಈ ನಿರ್ದೇಶನವನ್ನು ನೋಡಿದಾಗ ಆ ದೆಹಲಿ ಯಾತ್ರೆ ಮುಂದೂಡಬಹುದಾದಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಕಾರಣ, ಮಲ್ಲಿಕಾರ್ಜುನ ಖರ್ಗೆ ಅವರು ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಹುಲ್ ಗಾಂಧಿ ಅವರ ಜೊತೆಗೆ ಮಾತನಾಡ್ತೀನಿ ಅನ್ನುವಂಥ ಭರವಸೆ ಕೊಟ್ಟಿರುವ ಕಾರಣಕ್ಕಾಗಿ. ಹಾಗಿದ್ದಾಗ dk shivakumar ಆ ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಖರ್ಗೆ ಅವರು ಏನು ಭರವಸೆಯನ್ನ ಕೊಟ್ಟಿದ್ದಾರೆ, ಆ ಮಾತುಕತೆಯ ಆಗುವ ತನಕ ವೆಯ್ಟ್ ಮಾಡ್ತಾರಾ ಅಥವಾ ಸಚಿವರು ಶಾಸಕರ ತಂಡಗಳು ಮತ್ತೆ ದೆಹಲಿ ಪರೇಡ್ ಅನ್ನ ಮುಂದುವರಿಸ್ತಾವ ಅನ್ನೋದಕ್ಕೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಬೇಕಾಗತ್ತೆ. ರಕ್ಷತ್.
Thank you Marutesh ಮಾಹಿತಿಗೆ. ಇನ್ನು ದೆಹಲಿಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ನಡೀತಾ ಇದೆ. ಹೋಗಿದ್ದು dk shivakumar ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಥವಾ ನಾಯಕತ್ವ ಬದಲಾವಣೆಯಾಗಬೇಕು ಅನ್ನುವಂಥ ವಿಚಾರವನ್ನ ಮುಂದಿಟ್ಟುಕೊಂಡು, ಆದರೆ ಶಾಸಕರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ dk shivakumar ಪರವಾಗಿ ಬ್ಯಾಟ್ ಬೀಸೋದರ ಜೊತೆ ಜೊತೆಗೆ ತಾವು ಮಂತ್ರಿ ಆಗಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸ್ವಾಮಿ ಕಾರ್ಯದ ಜೊತೆಗೆ ಸ್ವಕಾರ್ಯವೂ ಕೂಡ ಆಗ್ಲಿ ಅಂತ.
dk shivakumar ಪರವಾಗಿ ಲಾಬಿ ಜೊತೆಗೆ ತಾನು ಕ್ಯಾಬಿನೆಟ್ ಸೇರಬೇಕು ಅನ್ನುವಂಥ ಪ್ರಯತ್ನ. ಸಂಪುಟ ಪುನರ್ರಚನೆಯಾದ್ರೆ ನನಗೂ ಒಂದು ಅವಕಾಶ ಕೊಡಿ ಅಂತ ಮನವಿ ಮಾಡ್ತಾ ಇದ್ದಾರೆ. ಕೆ ಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿ ಮನವಿ ಸಲ್ಲಿಸಿದ್ದಾರೆ ಹಲವು ಶಾಸಕರು. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಶೃಂಗೇರಿ ಶಾಸಕ ರಾಜೇಗೌಡರು ಕೂಡ ಇದೇ ಮನವಿಯನ್ನು ಮಾಡಿದ್ದಾರೆ. ನಮ್ಮ ಚಿಕ್ಕಮಗಳೂರಿಗೆ ಅವಕಾಶ ಸಿಕ್ಕಿಲ್ಲ, ಒಂದು ವೇಳೆ ಕ್ಯಾಬಿನೆಟ್ ಅಲ್ಲಿ ಅವಕಾಶ ಕೊಡೋದಿದ್ರೆ ನಮಗೂ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಇನ್ನು ಆನೇಕಲ್ ಶಿವಣ್ಣ ಕೂಡ ಖರ್ಗೆ ಭೇಟಿಯ ವೇಳೆ ಸಚಿವ ಸ್ಥಾನಕ್ಕಾಗಿ ಮನವಿ ಮಾಡಿದ್ದಾರೆ. ಹೋಗಿರೋದು dk shivakumar ಪರವಾಗಿ ಬ್ಯಾಟ್ ಬೀಸೋದಕ್ಕೆ ಅಥವಾ ನಾಯಕತ್ವ ಬದಲಾವಣೆಯ ವಿಚಾರವನ್ನು ಪ್ರಸ್ತಾಪ ಮಾಡೋದಕ್ಕೆ, ಅದರ ಜೊತೆಗೆ ಇದನ್ನೂ ಕೂಡ ಆಡ್ ಮಾಡಿಕೊಳ್ತಿದ್ದಾರೆ ಅವರು. ನನಗೂ ಅವಕಾಶ ಕೊಡಿ, ನಮಗೂ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಂದೇ ಭೇಟಿಯಲ್ಲಿ ಎರಡೆರಡು ಉದ್ದೇಶ ಈಡೇರಲಿ ಅನ್ನುವಂಥ ಲೆಕ್ಕಾಚಾರ ಇದೆ. ಸ್ವಾಮಿ ಕಾರ್ಯ dk shivakumar ಅವರದು, ಸ್ವಕಾರ್ಯ ತಮ್ಮದು. dk shivakumar ಮುಖ್ಯಮಂತ್ರಿ ಆಗ್ಲಿ ಅನ್ನೋದು ಒಂದು, ನನಗೆ ಅವಕಾಶ ಸಿಕ್ಕರೆ ಸಚಿವ ಸ್ಥಾನ ಸಿಗ್ಲಿ ಅನ್ನೋದು ಮತ್ತೊಂದು. ಒಂದು ಒತ್ತಡ, ಮತ್ತೊಂದು ಪ್ರಯತ್ನ, ಈ ಎರಡನ್ನೂ ಕೂಡ ಮಾಡ್ತಾ ಇದ್ದಾರೆ. ಒತ್ತಡ ನಾಯಕತ್ವ ಬದಲಾವಣೆಗೆ ಸಂಬಂಧಿಸಿ, ಪ್ರಯತ್ನ ಕ್ಯಾಬಿನೆಟ್ಗೆ ಸೇರೋದಕ್ಕೆ. ಹೋದಂಥ ಶಾಸಕರಲ್ಲಿ ಕೆಲವರು ಈ ಬೇಡಿಕೆಯನ್ನ ಖರ್ಗೆ ಅವರ ಮುಂದೆಯೂ ಇಟ್ಟಿದ್ದಾರೆ, ವೇಣುಗೋಪಾಲ್ ಅವರ ಮುಂದೆಯೂ ಇಟ್ಟಿದ್ದಾರೆ. ಕ್ಯಾಬಿನೆಟ್ ರೀಶಫಲ್ ಆದ್ರೆ ನನಗೂ ಅವಕಾಶ ಸಿಗುವಂತಾಗ್ಲಿ ಅಂತ ತಮ್ಮ ಹಿರಿತನ, ಅನುಭವ, ಪ್ರಾದೇಶಿಕ ಅವಕಾಶವನ್ನು ಕಲ್ಪಿಸುವ ವಿಚಾರ ಇದೆಲ್ಲವನ್ನು ಪ್ರಸ್ತಾಪ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.